ಅವರೇ ಹೇಳ್ತಾರೆ, ನಮ್ಮ ಸ್ಟೇಟ್ಮೆಂಟನ್ನು ಪೊಲೀಸ್ನವರು ತಗೊಂಡಿಲ್ಲ, ಕೇವಲ ಬಜರಂಗ ದಳದ ಸ್ಟೇಟ್ಮೆಂಟನ್ನು ತೆಗೆದುಕೊಂಡು ಅವರು ಕೇಸನ್ನು ದಾಖಲು ಮಾಡಿದ್ದಾರೆ. 4 ದಿವಸ ಅವರನ್ನು ಅಲ್ಲಿಯ ವಿಮೆನ್ ಪ್ರೊಟೆಕ್ಟಿವ್ ಇದರಲ್ಲಿ ಉಳಿಸಿಕೊಂಡು ಮನೆಗೆ ಕಳಿಸಿದಾಗ ಅವರು ಹೇಳ್ತಾರೆ, ಅವರು ಯಾವುದೇ ತಪ್ಪು ಮಾಡಲಿಲ್ಲ, ನಾವು ಕೆಲಸಕ್ಕೆ ಹೋಗುವವರು, ನಮಗೆ ಕೆಲಸಕ್ಕೆ ಹೋಗುವವರನ್ನು ಈ ರೀತಿ ಅನ್ಯಾಯ ಮಾಡಿದ್ದಾರೆ ಅಂತ ಅವರು ಹೇಳ್ತಾರೆ. ಇಷ್ಟು ಅನ್ಯಾಯ ಇದ್ರೂ ಕೂಡ chhattisgarh ಸರ್ಕಾರ ಇದರ ಬಗ್ಗೆ ಕಣ್ತೆರೆಯಲಿಲ್ಲ.
chhattisgarh ದಲ್ಲಿ ಕ್ರೈಸ್ತ ಸನ್ಯಾಸಿಯರ ಬಂಧನ ಖಂಡಿಸಿ ಮಲ್ಲಿಕಟ್ಟೆಯ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಶಾಸಕರಾದ ಕಾಂಗ್ರೆಸ್ ಮುಖಂಡ JRLOBO ಅವರು, chhattisgarh ದ ಸಿಸ್ಟರ್ಸ್ ಬಂಧನದ ವಿರುದ್ಧ ಕೇರಳ ಸೇರಿ ಇಡೀ ದೇಶದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಕಾಂಗ್ರೆಸ್ ವರಿಷ್ಠರಾದ ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ, ಶಶಿ ತರೂರ್ ಖಂಡಿಸಿ ಸಿಸ್ಟರ್ಗಳ ಬಗ್ಗೆ ಅನುಕಂಪ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ಸರ್ಕಾರ ಇರುವ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೆಯುತ್ತಿದೆ ಎಂದು ಲೋಬೋ ಅವರು ಆರೋಪಿಸಿದರು. ಸಿಸ್ಟರ್ಗಳ ಮೇಲೆ ಬಜರಂಗದಳ ಕಾರ್ಯಕರ್ತರು ಹಲ್ಲೆ ನಡೆಸಿ ಸುಳ್ಳು ಕೇಸ್ ಹಾಕಿದ್ದಾರೆ. ಕೇರಳ ಬಿಜೆಪಿ ಸಹ chhattisgarh ದ ಕೃತ್ಯವನ್ನು ಖಂಡಿಸಿದೆ. ಮಣಿಪುರದಲ್ಲೂ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೆಯುತ್ತಿದೆ. ವಿದೇಶ ಸುತ್ತಲೂ ಮೋದಿಗೆ ಸಮಯವಿದೆ, ಆದರೆ ನಮ್ಮದೇ ದೇಶದ ಮಣಿಪುರಕ್ಕೆ ಹೋಗಲು ಪುರ್ಸೋತಿಲ್ಲ ಎಂದು ಲೋಬೋ ಆರೋಪಿಸಿದರು.
ಈವರೆಗೂ ಪ್ರಧಾನಮಂತ್ರಿಗಳು ಮಣಿಪುರಕ್ಕೆ ಭೇಟಿ ಕೊಡಲಿಲ್ಲ. ಪ್ರಪಂಚದ ಎಲ್ಲ ದೇಶಗಳಿಗೆ ಹತ್ತಾರು ಸಾರಿ ಸುತ್ತಾಡಲಿಕ್ಕೆ ಅವರಿಗೆ ಸಮಯ ಇದೆ, ಆದರೆ ನಮ್ಮ ದೇಶದ ಭಾಗವಾದ ಮಣಿಪುರಕ್ಕೆ ಹೋಗಲಿಕ್ಕೆ ಅವರಿಗೆ ಸಮಯ ಇಲ್ಲ. ಬಿಜೆಪಿಯವರ ಈ ಬಗೆಯ ನೀತಿ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಒತ್ತಾಯ ಮಾಡೋದು, ನಮ್ಮ ವರಿಷ್ಠ ನಾಯಕರು ಇದೇ ಒತ್ತಾಯ ಮಾಡ್ತಾ ಇದ್ದಾರೆ. ಏನು ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಮಾಡ್ತಾರೆ, ಅನಾವಶ್ಯವಾಗಿ ಅಲ್ಪಸಂಖ್ಯಾತರನ್ನು ಮತ್ತು ಬಹುಸಂಖ್ಯಾತರನ್ನು ಒಡೆದು ಆಳುವ ನೀತಿಯನ್ನು ಏನು ಬಿಜೆಪಿ ಅನುಸರಿಸ್ತದೆ, ಅದನ್ನು ನಾವು ಖಂಡಿಸ್ತೀವಿ.
ಕ್ರೈಸ್ತರು ಮತಾಂತರ ಮಾಡುತ್ತಿದ್ದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 90% ಕ್ರೈಸ್ತರೇ ಇರುತ್ತಿದ್ದರು. ಯಾಕೆಂದರೆ ಇಲ್ಲಿ ಶಾಲಾ ಕಾಲೇಜುಗಳು ಮೊದಲು ಕ್ರೈಸ್ತರದ್ದೇ ಆಗಿತ್ತು. ಆದರೂ ಯಾರೂ ಮತಾಂತರ ಆಗಿಲ್ಲ ಎಂದರು. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಹರೀಶ್ ಕುಮಾರ್ ಮಾತನಾಡಿ, chhattisgarh ದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೆದ ಕೃತ್ಯವನ್ನು ಜಿಲ್ಲಾ ಕಾಂಗ್ರೆಸ್ ಖಂಡಿಸುತ್ತದೆ. ಪ್ರಕರಣ ದಾಖಲಿಸುವ ಮುನ್ನ ಸಿಸ್ಟರ್ಗಳ ಮೇಲೆ ಇದ್ದ ಮಹಿಳೆಯರ ಹೇಳಿಕೆ ಪಡೆಯಬೇಕಿತ್ತು. ಬಿಜೆಪಿ ಸರ್ಕಾರ ಇರುವಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯಗಳಾಗುತ್ತದೆ ಎಂದು ಹೇಳಿದರು.
ಒಂದು ಕಡೆ ಜನರಿಗೆ ಒಂದು ರೀತಿಯನ್ನ ಮನವರಿಕೆ ಮಾಡುವಂಥದ್ದು, ಒಳಗಿಂದ ಹಿಡನ್ ಎಜೆಂಡಾ ಬೇರೆ ಇವ್ರದ್ದು. ಇಂಥ ಈ ಒಂದು ವಿಚಾರಗಳನ್ನು ಇವತ್ತು ಕೇಂದ್ರ ಸರ್ಕಾರ ಇದರಲ್ಲಿ ಮಧ್ಯಪ್ರವೇಶ ಮಾಡಬೇಕು. ಆ ಏನು ಇಬ್ಬರು ಸಿಸ್ಟರ್ಸ್ಗಳಿಗೆ ಅನಾವಶ್ಯಕವಾಗಿ ಅವರಿಗೆ ಹ್ಯಾರಸ್ಮೆಂಟ್ ಮಾಡಿ ಬಂಧನ ಮಾಡಿದಾರ ಅವರ ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಬೇಕು ಮತ್ತು ಈ ವಿಚಾರವನ್ನು ಜಿಲ್ಲಾ ಕಾಂಗ್ರೆಸ್ ಬಲವಾಗಿ ಖಂಡಿಸ್ತದೆ ಅನ್ನುವಂಥ ವಿಚಾರವನ್ನು ತಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ Appi, Charlotte Pinto, John Monteiro, Alvin Prakash, George, Chetan Bengre, Nelson, Sudhir, Uday Acharya ಮತ್ತಿತರರು ಉಪಸ್ಥಿತರಿದ್ದರು.